ಶ್ರೀ ಗುರುಭ್ಯೋ ನಮಃ. ಹರ ಓಂ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಹ. ಓಂ ನಮೋ ಭಗವತಂ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿ ಕಾಣಿ ಸರ್ ಸ್ವಹ. ಆರಾಧ್ಯ ದೈವನಾಗಿರ್ತಕ್ಕಂಥ ಮಹಾಕಾಲ ಭೈರವ ಮಹಾಕಾಳಿಯನ್ನು ಮನದಲ್ಲಿ ನಿಂತು ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದಾರವಿಂದಗಳನ್ನು ನಮಸ್ಕರಿಸುತ್ತಾ ಗುರು ಬಸವಾದಿ ಶರಣನ ಪಂಚಾಚಾರ ಮನದಲ್ಲಿ ನಿಂತ ಇವತ್ತು ಹೇಳಕ್ ಹೊರಟಿರೋದು ಏನಪ್ಪ ವಿಚಾರ ಅಂದ್ರೆ, ಗ್ರಹಗಳು, ಈ ನವಗ್ರಹಗಳು ಮನುಷ್ಯನ ಮೇಲೆ ಯಾವುದೂ ಇಂಡಿಕೇಟ್ ಮಾಡಲ್ಲ. ಏನು ಈ ಗ್ರಹಗಳು ಪಂಚತತ್ವಗಳ ಆಧಾರದ ಮೇಲೆ ಇದೆ. ಗ್ರಹ ಇಂಡಿಕೇಟ್ is meet ಕಾರಕತ್ವದ ಗ್ರಹ, ಕಾರಕತ್ವದ ತತ್ವದ ಮೇಲೆ ಆಧಾರದ ಮೇಲೆ ಇರ್ತಕ್ಕಂಥದ್ದು ಈ ನವಗ್ರಹಗಳು. ಈ ಗ್ರಹಗಳನ್ನ ಇಂಡಿಕೇಟ್ ಮಾಡ್ತಾ ಹೋಗುತ್ತೆ. Indicate science it means ಇದೊಂಥರ astro science is indicate science ಆಗಿರೋದ್ರಿಂದ ಈ ತತ್ವನ ಈ ಗ್ರಹ ಇಂಡಿಕೇಟ್ ಮಾಡುತ್ತೆ ಅಂತ ಹೇಳಿದೆ ಅಷ್ಟೇನೆ ಅದು ವಿಚಾರ. ಆದರೆ ಈ ಗ್ರಹಗಳಿಗೆ ಹಿಂದಿನ ಋಷಿಮುನಿಗಳು ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಏನು, ಗ್ರಹಗಳು ಪೀಡಿತರಾದರೆ ಇಂಥ ಸಸ್ಯ, ಇಂಥ ಇರ್ತಕ್ಕಂಥ ವನಸ್ಪತಿನ ಆರಾಧಿಸಿ, ಇಂಥ ವನಸ್ಪತಿಯಿಂದ ಇಂಥ ಪಾತ್ರೆಗಳಿಂದ ಸ್ನಾನ ಮಾಡಿದ್ರೆ ನಿಮ್ಮ ರೋಗ ರುಜಿನಗಳು ಕ್ಲಿಯರ್ ಆಗುತ್ತೆ ಮತ್ತು ಪೀಡಿತವಾಗಿದ್ರೆ ಈ ಸಮಸ್ಯೆಯಿಂದ ನಾವು ಕ್ಲಿಯರ್ ಮಾಡ್ಕೋಬಹುದು ಅಂತ ಹಿಂದಿನ ಋಷಿಮುನಿಗಳಿರೋ ಪ್ರಕಾರವಾಗಿ 18 ಜನ ಋಷಿ ತತ್ವಗಳಿದ್ದಾರೆ, 7 ಥರದ ವಿಶೇಷ ಋಷಿಗಳಿದ್ದಾರೆ. ಈ ಋಷಿ ತತ್ವದ ಆಧಾರ ಮೇಲೆ ಇರೋದ್ರಿಂದ ರವಿ ಪೀಡಿತನಾದ್ರೆ ಮಂಜಿಸ್ನ, ಗಜಮದ ಮತ್ತು ಕುಂಕುಮ ರಕ್ತ ಚಂದನನ ಒಂದು ತಾಮ್ರದ ಪಾತ್ರೆಯಲ್ಲಿ ಹಾಕಿ ಇದನ್ನ ಸ್ನಾನ ಮಾಡೋದ್ರಿಂದ ರವಿ ಪೀಡಿತನಾಗಿದ್ರೆ, ನೇತ್ರ ರೋಗ ಬಂದಿದ್ರೆ, ತಲೆನೋವಿನ ಬಾಧೆ, ನರ ದೌರ್ಬಲ್ಯತೆ ಇದ್ದರೆ ಮತ್ತು ಅರ್ಧಲೆನೋವು ಸ್ಟಾರ್ಟ್ ಆಗಿದ್ರೆ ಇದನ್ನು ಹಾಕಿ, ಇದು ಬಂದು ನಿಮಗೇನಾಗುತ್ತೆ ಅಂತ ಹೇಳಿದ್ರೆ ಇದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಒರಿಜಿನಲ್ ಇದನ್ನು ತರಿಸ್ಕೊಂಡು ತಾಮ್ರದ ಪಾತ್ರೆಯಲ್ಲಿ ಹಾಕಿ ನೀವು ಸ್ನಾನ ಮಾಡೋದ್ರಿಂದ ನಿಮಗೆ ರವಿಯ ಪೀಡಿತನಾಗಿರೋದ್ರಿಂದ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಚಂದ್ರನಿಂದ ಶೀತದ ಆಹಾರ ಇದ್ರೆ, ಮೈಗ್ರೇನ್ ಬಂದಿದ್ರೆ ಮತ್ತು ಶೀತ ಕೆಮ್ಮು ಆಗಿದ್ರೆ, ಮಕ್ಕಳಿಗೆ ಕೆಲವೊಂದು ಸೈನಸಿಸ್ ಪ್ರಾಬ್ಲಮ್ ಇಲ್ಲ ವೆದರ್ ಪ್ರಾಬ್ಲಮ್ ಇಂದ ಆಗಿದ್ರೆ, ಇಲ್ಲ ಅಂತ ಹೇಳಿದ್ರೆ ನೀವು ಕಾರಣಾಂತರಗಳಿಂದ ಈ ಜಿಡ್ಡಿನ ಪದಾರ್ಥ ಸೇವನೆಯನ್ನು ಮಾಡಿ ಅಲ್ಲಿ ಇಲ್ಲಿ ನೀರು ಕುಡಿದಿದ್ರೆ ನೀವು ವಾಳದ ಬೇರು ಅಥವಾ ಬಾಳದ ಬೇರು ಅಂತ ಅಂತಾರೆ, ಬಾಗೆ ಹೂವು ಅಂತಾರೆ, ಕುಂಕುಮ ಮತ್ತು ಚಂದನನ ಹಾಕಿ ಶಂಖದಿಂದ ಸ್ನಾನ ಮಾಡಿ. ಶಂಖನ ಎದ್ದಬಾರ್ದು, ಆ ನೀರನ್ನ ಶಂಖದೊಳಗೆ ಹಾಕಿ ನೀವು ತಲೆಯಲ್ಲಿ ಸ್ನಾನ ಮಾಡೋದ್ರಿಂದ ಈ ಚಂದ್ರನ ಶಾಂತಿ ಆಗುತ್ತೆ. ಕುಜ it means aggressive ಆಗಿದೆ, ಓವರ್ ಗ್ಯಾಸ್ಟ್ರಿಕ್ ಆಗಿದೆ, ನಮಗಿರೋ ಪ್ರಕಾರವಾಗಿ ನಮಗೆ ಉಷ್ಣವ್ಯಾಧಿ ಜಾಸ್ತಿ ಆಗ್ತೈತೆ ಸದ್ಯಕ್ಕೆ. ಇರೋ ಪ್ರಕಾರವಾಗಿ ನಿಮಗೆ ಕೆಲವೊಂದು ಕಾರಣಾಂತರಗಳಿಂದ ಈ ಕೆಲವೊಂದು ರಕ್ತಹೀನತೆಯಿಂದ ಬಳಲ್ತಿರಿ, the platelets problem ಬರ್ತಾ ಇದೆ. ಈ ಸಂದರ್ಭದಲ್ಲಿ ಏನಾರು ಆಗಿದ್ರೆ ಕೈರಾ ಬೇರು ಮತ್ತು ದೇವದಾರು ಬೇರು, ಎಳ್ಳು ಮತ್ತು ನೆಲ್ಲಿ ಅದನ್ನ ಬೆಳ್ಳಿ ಪಾತ್ರೆಯಲ್ಲಿ ಹಾಕಿ ನಿತ್ಯ ಸ್ನಾನ ಮಾಡ್ಕೊಂತ ಬಂದ್ರೆ ಮತ್ತು ಏನಾರ ಪಿತ್ತದ ಕಾಯಿಲೆಗಳು ತುಂಬಾ ಜಾಸ್ತಿ ಇದ್ರೆ ಈ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಇದನ್ನ ನಿತ್ಯ ಮಾಡ್ತಾ ಬನ್ನಿ, ಅರ್ಧ ಕ್ಲಿಯರ್ ಆಗುತ್ತೆ. ಒಂದು ಬುಧ, ಬುಧ ಅಂತ ಹೇಳಿದ್ರೆ ಕೆಲವೊಂದು ಗುರ ಗುರ ಕಫ ಜಾಸ್ತಿ ಆಗ್ತಾ ಹೋಗುತ್ತೆ. ಬುಧ it means ರಕ್ತದೊತ್ತಡ ಬರ್ತಾ ಹೋಗುತ್ತೆ. It means ಎದೆಯ ಕಾಯಿಲೆಗಳಿಗೆ ಸಂಬಂಧಪಟ್ಟಂಗೆ ಬರ್ತಾ ಹೋಗುತ್ತೆ. ಸ್ಕಿನ್ ಪ್ಯಾಚಸ್ಗಳಿಗೆ ಸಂಬಂಧಪಟ್ಟಂಗೆ ಕಾಯಿಲೆ ಬರ್ತಾ ಹೋಗುತ್ತೆ. ಈ ಕಾಯಿಲೆಗಳೇನಾದ್ರೆ ಗಜಮದ ಅಂತ ಒಂದು ಇದು ಗಿಡ ಬರುತ್ತೆ. ಗಜಮದ ಗಿಡ ಯುಕ್ತವಾಗಿರ್ತಕ್ಕಂಥದ್ದನ್ನ ಆ ಗಿಡನ ಬೇರ್ನ ತಗೊಂಡೋಗ್ಬಿಟ್ಟು ನದಿಯ ಸಂಗಮಗಳಲ್ಲಿ ಸ್ನಾನ ಮಾಡಬೇಕು. ನದಿಯ ಸಂಗಮಗಳಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡಿ ಅದನ್ನ ಸಾಧ್ಯವಾದ್ರೆ ನದಿಯ ಸಂಗಮದ ನೀರನ್ನು ಮಣ್ಣಿನ ಪಾತ್ರೆಗೆ ಹಾಕ್ಬಿಟ್ಟು ಅದನ್ನ ನೀವು ಸ್ನಾನ ಮಾಡೋದ್ರಿಂದ, ಮಣ್ಣಿನ ಪಾತ್ರೆಯಿಂದ ಸ್ನಾನ ಮಾಡೋದ್ರಿಂದ ನಿಮಗೆ ಸ್ಕಿನ್ ಡಿಸೀಸ್ ಹೋಗುತ್ತೆ. ಮಣ್ಣು it means ಮನುಷ್ಯನಿಗೆ it means ಆಸ್ವಾದ ಮಾಡ್ತಾ ಹೋಗುತ್ತೆ. ಮನುಷ್ಯ it means emotions ತುಂಬಾ ಚೆನ್ನಾಗಿ ಅಟ್ಯಾಚ್ ಮಾಡೋ ಶಕ್ತಿ ಇದೆ. ಆದಷ್ಟು ಮಣ್ಣಿನ ಮಡಿಕೆಯಿಂದ ಸ್ನಾನ ಮಾಡ್ತಾ ಹೋಗಿ ಬುಧ ಸ್ಕಿನ್ ಡಿಸೀಸ್ ಕ್ಲಿಯರ್ ಆಗ್ತಾ ಹೋಗುತ್ತೆ. ಗುರು it means financial problem, kidney ಸ್ಟೋನ್ಗಳಿಗೆ ಸಂಬಂಧಪಟ್ಟಂಗೆ, ಕರಳು ಇನ್ಫೆಕ್ಷನ್ ಆಗಿದ್ರೆ, ಇಲ್ಲ ಅಂತ ಹೇಳಿದ್ರೆ ಕಾರಣಾಂತರಗಳಿಂದ ತುಂಬಾ ಜಾಸ್ತಿ ಜಾಂಡಿಸ್ ಕಾಯಿಲೆಗಳು ಬಂದಿದ್ರೆ, ಈ ತರದ ಕಾಯಿಲೆಗಳೇನಾರು ಆಗಿದ್ರೆ ಸಾಧ್ಯವಾದ್ರೆ ಹತ್ತಿ ಬೇರು ಮತ್ತು ಬಿಲ್ವದ ಬೇರು, ಆಲದ ಬೇರು ಮತ್ತು ನೆಲ್ಲಿಕಾಯಿ ಬೇರು ಮತ್ತು ಈ ಗಿಡದ ಕಾಯಿಗಳನ್ನ ತಗೊಂಡು ಒಂದು ಸುವರ್ಣ, ಒಂದು ಬಂಗಾರದ ಪಾತ್ರೆಯಲ್ಲಿ ಹಾಕಿ, ಇವತ್ತಿನ ಕಾಲದಲ್ಲಿ ಬಂಗಾರ ಸಿಗಲ್ಲ, ಆದಷ್ಟು ಪಾತ್ರೆಯಲ್ಲಿ ಹಾಕಿ ಅದು ಬಂಗಾರದ ಲೇಪನ ಅನ್ನೋ ನೀರನ್ನ ಹಾಕಿ ನಿತ್ಯ ಸ್ನಾನ ಮಾಡ್ತಾ ಬರೋದ್ರಿಂದ ನಿಮಗೆ ಗುರುವಿನ ತತ್ವದಿಂದ, ಗುರುವಿನ ತೊಂದರೆಯಿಂದ ಆಗಿರ್ತಕ್ಕಂಥ ಕ್ಲಿಯರ್ ಆಗುತ್ತೆ. ಒಂದು ಶುಕ್ರ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗ್ತಿದೆ, ವೀರ್ಯಾಣುಗಳ ಸಮಸ್ಯೆ, ಅಂಡಾಣುಗಳ ಸಮಸ್ಯೆ ಮತ್ತು ಶುಕ್ರನಿಂದ it means sugar ಕಾಯಿಲೆಗಳಿರ್ತಕ್ಕಂಥದ್ದು, ಇದು ಹೆಪಟೈಟಿಸ್ ಪ್ರಾಬ್ಲಮ್ ಇರ್ತಕ್ಕಂಥದ್ದು, ಇಂಥವ್ರಿಗೆ ಯಾರು ಕಾಯಿಲೆಗಳಿಂದ ತೊಂದರೆ ಆಗಿದೆ. ಗೋರಂಜನ ಅಂತ ಕೇಳಿದ್ರೆ, ಗೋರೋಚನ ಅಂತ ಕೇಳಿದ್ರೆ ಗ್ರಂಥಿ ಅಂಗಡಿಯಲ್ಲಿ ಕೊಡ್ತಾರೆ. ಗೋರೋಚನ, ಗಜಮದ, ಶತಾವರಿ ಪುಷ್ಪ ಮತ್ತು ಶತಪುಷ್ಪ ಅಂತ ಬರುತ್ತೆ. ಇದನ್ನ ಬೆಳ್ಳಿ ಪಾತ್ರೆಯಲ್ಲಕ್ಕೆ ನಿತ್ಯ ಸ್ನಾನ ಮಾಡೋದ್ರಿಂದ ಈ ಶುಕ್ರನ ಗ್ರಹಕ್ಕೆ ಪೀಡಿತನಾಗಿದ್ರೆ, ಈ ಕಾಯಿಲೆಗಳ ತತ್ವಗಳು ನಿಮ್ಮ ಗುಣದಲ್ಲಿ ಏನಾದ್ರು ಬಂದಿದ್ರೆ ಈ ಕಾಯಿಲೆಗಳಿಂದ ಪರಿಹಾರ ಮಾಡ್ತಾ ಹೋಗಿ ಶುಕ್ರನ ಶಾಂತಿ ಆಗತ್ತೆ. ಒಂದು ಮೂಳೆ ಕಾಯಿಲೆ, ಮಂಡಿ ನೋವು, ಜಾಯಿಂಟ್ ಪೇನ್, ಕಾಲು ನೋವು ಬರ್ತಿದೆ, ಕೀಲು ಬೇನೆ ಜಾಸ್ತಿ ಬರ್ತಿದೆ, ಕಾಲು ಎತ್ತಿಡಕ್ಕಾಗಲ್ಲ, ನಮಗೆ ಆರೋಗ್ಯ ಸಮಸ್ಯೆ, ಕಾಲೆಲ್ಲ ಊದ್ಬಿಟ್ಟಿದೆ, ಒಂದು ಜಾಯಿಂಟ್ ಜಾಸ್ತಿ ಸಮಸ್ಯೆ ಆಗ್ತಿದೆ ಅಂದ್ರೆ ಎಳ್ಳು, ಉದ್ದು, ನವಣೆ ಮತ್ತು ಗಂಧ ಮತ್ತು ಪುಷ್ಪಕವನ್ನ, ಇವೆಲ್ಲ ಥರದ ಪುಷ್ಪಕವನ್ನು ತಗೊಂಡ್ಬಿಟ್ಟು, ಇವೆಲ್ಲ ಪುಷ್ಪಗಳು ಸಿಕ್ಕಿದ್ರೆ ತಗೊಳ್ಳಿ, ಸಿಗ್ಲಿಲ್ಲ ಅಂತ ಹೇಳಿದ್ರೆ it means ಅದನ್ನೇ ಧಾನ್ಯಗಳನ್ನೇ ಹಾಕ್ಬಿಟ್ಟು ನೀವು ಸಾಧ್ಯವಾದ್ರೆ ಲೋಹದ ಪಾತ್ರೆ, ಪಂಚಲೋಹದ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಈ ಬಿಸಿ ನೀರಲ್ಲಿ ಹಾಕ್ಬಿಟ್ಟು ಸ್ನಾನ ಮಾಡೋದ್ರಿಂದ, ನಿತ್ಯ ಮಾಡ್ತಾ ಬರೋದ್ರಿಂದ ಈ ಕಾಯಿಲೆಗಳಿಂದ ಪೀಡಿತನಾಗೋದು ಕ್ಲಿಯರ್ ಆಗ್ತಾ ಹೋಗುತ್ತೆ. ರಾಹುವಿನ ಸಮಸ್ಯೆ, ವಾತ ಪ್ರಕೃತಿ ಮತ್ತು ಗ್ರಂಥಿಗಳ ಸಮಸ್ಯೆ, ಈ ತಲೆ ಸುತ್ತ ಬೀಳ್ತಕ್ಕಂಥದ್ದು ಮತ್ತು ಇಲ್ಲ ಅಂತ ಹೇಳಿದ್ರೆ ಕೆಲವೊಂದು ಕಾರಣಾಂತರಗಳಿಂದ ಗುಲ್ಮಾದಿ ರೋಗಗಳಾಗಿರ್ತಕ್ಕಂಥದ್ದು ಮತ್ತು ಮೂರ್ಛ ರೋಗಗಳಾಗಿರ್ಬೋದು. ಈ ಥರದ ಯಾವುದೇ ಕಾಯಿಲೆಗಳು ಬಂದಿದ್ರು ರಾಹುವಿನ ಸಿಂಪ್ಟಮ್ಸ್ ಪ್ರಕಾರ ಗುಗ್ಗಳ, ಹಿಂಗು, ಅರಿಶಿಣ, ಇದು ಮನಶಿಲ ಮತ್ತು ಮಹಿಷ ಮತ್ತು ಶೃಂಗ. ಈ ಕೋಣದ್ದು ಇರುತ್ತಲ್ಲ, ಮಹಿಷ ಶೃಂಗ ಅಂತ ಹೇಳಿದ್ರೆ ಏನಿಲ್ಲ, ಕೋಣದ ಕೊಂಬು ಇರುತ್ತಲ್ಲ, ಕೋಣದ ಕೊಂಬನ ಚೂರ್ಣ ತಗೊಂಬಂದ್ ಬಾಟ ಹಾಕ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ಅದನ್ನು ಸ್ನಾನ ಮಾಡೋದ್ರಿಂದ ನಿಮಗೆ ರಾಹು ತಲೆ ಸುತ್ತು ಬೀಳುವಂಥ ಕಾಯಿಲೆಗಳು ಬೇಗ ಗುಣವಾಗುತ್ತೆ. ಇದನ್ನು ಫಾಲೋಅಪ್ ಮಾಡಿ. ಕೇತುವಿನ ಸಮಸ್ಯೆ, ಕೇತುವಿನ ಗ್ರಹದಿಂದ it means ಬರ್ತಕ್ಕಂಥದ್ದು ಗ್ರಂಥಿಗಳಿಗೆ, ಸೈನಸಿಸ್ ಗ್ರಂಥಿಗಳಾಗಿರ್ಬೋದು, ಇಲ್ಲ ಕ್ಯಾನ್ಸರ್ ಗ್ರಂಥಿಗಳಾಗಿರ್ಬೋದು, ಇಲ್ಲ ಕಾರಣಾಂತರಗಳಿಂದ ಈ ಕೆಲವೊಂದು ವೈರಲ್ ಡಿಸೀಸ್ ಅಂತ ಹೇಳಿದ್ರೆ, ಗ್ರಂಥಿಗಳಂತ ಹೇಳಿದ್ರೆ it means ಕೆಲವೊಂದು ಇಂಗ್ಲೀಷಾಗಿ ಹೇಳ್ತಾ ಹೋಗ್ತಾರೆ. ಗ್ರಂಥಿಗಳಲ್ಲಿ ಏನೇನು ಕಾಯಿಲೆಗಳಿಗೆ ಸಂಬಂಧಪಟ್ಟಂಗೆ ಆ ಗ್ರಂಥಿಗಳಿಗೆ ಸಂಬಂಧಪಟ್ಟಂಗೆ ಈ ಹಂದಿ ಯಾವ್ದಾರ ಪರ್ವತದ ಮೇಲೆ ಈ ಗೂಟಾಡ್ಬಿಟ್ಟಿರುತ್ತೆ. ಈ ಗೂಟಾಡ್ದಾಗ ಆ ಮಣ್ಣನ್ನು ತಗೊಂಬಂದ್ಬಿಡಿ. ಆ ಗೂಟಾಡಿದ ಪರ್ವತದ ಆಕ್ಚುಲಿ ಗುಡ್ಡದ ಮೇಲೆ ಮಣ್ಣು ತಗೊಂಬಂದ್ಬಿಟ್ಟು ನೀವು ನಿತ್ಯ ಏನ್ ಮಾಡ್ತಾ ಹೋಗ್ಬೇಕಪ್ಪ ಅಂತ ಹೇಳಿದ್ರೆ, ಅದು ಬಗ್ದಿರೋ ಮಣ್ಣ ತಗೊಂಬಂದು ಕಂಪಲ್ಸರಿ ಒಂದು ಆಡಿನ ಹಾಲು, ಮೇಕೆ ಹಾಲು ಅಥವಾ ಆಡಿನ ಹಾಲು ಆ ತಗೊಂಬಂದ್ಬಿಟ್ಟು ಒಂದು ಖಡ್ಗದ ಮೃಗ ಇಲ್ಲ ಅಂತ ಹೇಳಿದ್ರೆ ಜಿಂಕೆ ಕೊಂಬನ್ನು ತಗೊಂಬಂದ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ಸ್ನಾನ ಮಾಡ್ತಾ ಬನ್ನಿ. ಕೇತುವಿನ ಶಾಂತಿ ಮತ್ತು ಬೇಗ ಕ್ಲಿಯರ್ ಆಗುತ್ತೆ. It means ಗ್ರಹ ತತ್ವಗಳು ಮನುಷ್ಯನ ಮೇಲೆ ಅಡ್ಡ ಪರಿಣಾಮ ಆಗಿದ್ದು ಮತ್ತು ಈ ತರದ ಕಾಯಿಲೆಗೆ ಸಂಬಂಧಿತವಾಗಿ ಯಾರು ಸಫರ್ ಪಡ್ತಾ ಇರ್ತೀರೋ, ಈ ಸಫರ್ ಪಡೋದಕ್ಕೆ ಸಾಧ್ಯವಾದರೆ ಈ ಶಾಂತಿನ ನೀವು ನಿತ್ಯ ಮಾಡ್ತಾ ಬನ್ನಿ. 100% ಈ ಗ್ರಹಗಳಿಂದ ಆಗುವಂಥ ಚೇಷ್ಟೆಗಳು, ಗ್ರಹದಿಂದ ಆಗುವಂಥ ದುಷ್ಪರಿಣಾಮಗಳು ಮತ್ತು ಆರೋಗ್ಯದಲ್ಲಿ ಆಗುವಂಥ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಧನ್ಯವಾದ.